ನಮಸ್ಕಾರ ಎಲ್ಲರಿಗೂ, Sindhushourya YouTube ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನವಣಕ್ಕಿಯಿಂದ ಹೆಲ್ತಿಯಾದ ದೋಸೆ, ಅದರ ಜೊತೆ ಒಳ್ಳೆ ಕಾಂಬಿನೇಷನ್ ಆಲೂಗಡ್ಡೆ ಪಲ್ಯ, ಕಾಯಿ ತುರಿ ಚಟ್ನಿ, ಅದ್ರ ಜೊತೆ ಒಳ್ಳೆ ಕಾಂಬಿನೇಷನ್ ಅಂತಂದರೆ ತರಕಾರಿ ಸಾಂಬಾರು. ಅದ್ರ ಕುರುಮನೂ ಅಂತಾರೆ, ಸಾಂಬಾರೂ ಬರುತ್ತೆ. ಬಟ್ ಉಳಿದ್ರೆ ರೈಸ್ ಜೊತೆನೇ ತಿನ್ಬೋದು, ಅಷ್ಟು ಚೆನ್ನಾಗಿದೆ, ಸೂಪರಾಗಿರೋಂಥ ರೆಸಿಪಿ. ದಯವಿಟ್ಟು ಈ ವಿಡಿಯೋನ ನೀವು ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಇಷ್ಟವಾದರೆ ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ಗೆಲ್ಲ ಶೇರ್ ಮಾಡಿ. ಬನ್ನಿ ನೋಡೋಣ ದೋಸೆ ಪಲ್ಯ ಸಾಂಬಾರು ಮಾಡೋದು ಹೇಗೆ ಅಂತೇಳಿ.
ಕೆಲವೊಬ್ಬರು ನವಣೆ ಅಕ್ಕಿನೇ ನೋಡಿರೋರಲ್ಲ, ಇದೇ ನೋಡಿ ನವಣೆ ಅಕ್ಕಿ ಅಂದರೆ ಇದರಿಂದ ತುಂಬ ಉಪಯೋಗಗಳು ಇದ್ದಾವೆ. ಅದರಲ್ಲಿ ನಮಗೆ ಗೊತ್ತಿದ್ದಷ್ಟು ತಕ್ಕ ಮಟ್ಟಿಗೆ ನಾನು ನಿಮಗೆ ತಿಳಿಸ್ಬೇಕು ಅಂತೇಳಿ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ದಯವಿಟ್ಟು ನವಣೆ ಅಕ್ಕಿ ಬಗ್ಗೆ ತಿಳ್ಕೋಬೇಕು ಅಂತಂದರೆ ನೀವು ಈ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ, ನಿಮಗೆ ಗೊತ್ತಾಗುತ್ತೆ ಈ ನವಣೆ ಅಕ್ಕಿಯಿಂದ ಎಷ್ಟು ಉಪಯೋಗಗಳಿದ್ದಾವೆ, ಇದನ್ನು ಡೈಲಿ ಬಳಸ್ಬೇಕಾ ಬೇಡ ಅಂತೇಳಿ ನಿಮಗೂ ಗೊತ್ತಾಗುತ್ತೆ. ಈ ನವಣೆ ಅಕ್ಕಿನೂ ಅನೇಕ ರೋಗಗಳಿಗೆ ಮದ್ದಾಗಿ ಯೂಸ್ ಮಾಡ್ತಾರೆ. ಅಂದರೆ ನಾಟಿ ಔಷಧಿ ಕೊಡ್ತಾರಲ್ಲ, ಅವರಂತೂ ತುಂಬ ಬಳಕೆ ಮಾಡ್ತಾರೆ. ಇನ್ನೊಂದೇನಪ್ಪ ಅಂತಂದರೆ ಹೃದಯ ಆರೋಗ್ಯಕರವಾಗಿ ಇರಬೇಕು ಅಂತಂದರೆ ಈ ನವಣೆ ಅಕ್ಕಿನ ವಾರದಲ್ಲಿ 3 ಸರಿ ಆದ್ರೂ ಬಳಸಬೇಕು. ಇಲ್ಲಪ್ಪ ನಾವು ಡೈಲಿ ತಿಂತೀವಿ ಅಂದರೆ ಡೈಲಿ ದಿನ ಬಳಕೆಗೆ ಡೈಲಿ ದಿನಕ್ಕೆ ಒನ್ ಟೈಮ್ ಆದ್ರೂ ಈ ನವಣೆ ಅಕ್ಕಿನ ಬಳಸಿದರೆ ತುಂಬ ಒಳ್ಳೆಯದು. ಇದರಲ್ಲಿ ವಿಟಮಿನ್ಸು, ಪ್ರೋಟೀನ್ಸು, ಖನಿಜಗಳು ಇರುತ್ತೆ. ಅದ್ರ ಜೊತೆ ಇನ್ನೊಂದೇನಪ್ಪ ಅಂತಂದರೆ ಕಬ್ಬಿಣ ಅಂಶ ಅಂತೂ ಸೂಪರಾಗಿರುತ್ತೆ. ಮತ್ತು ಅದ್ರ ಜೊತೆ ಕ್ಯಾಲ್ಸಿಯಮ್ನೂ ಇರುತ್ತೆ. ಮತ್ತು ಗ್ಯಾಸ್ಟ್ರಿಕ್ ಸಮಸ್ಯೆ ಯಾರಿಗಿರುತ್ತೋ ಅವರಿಗೆ ಕ್ಲಿಯರ್ ಆಗುವಂಥ ಈ ಒಂದು ಮನೆಮದ್ದು ನವಣೆ ಅಕ್ಕಿ. ಮತ್ತು ಅದ್ರ ಜೊತೆ ಹೊಟ್ಟೆ ನೋವು ಯಾರಿಗಿರುತ್ತೋ ಅವರಿಗೆ ಈ ನವಣೆ ಅಕ್ಕಿ ಬಳಸ್ತಾ ಇದ್ದರೆ ಹೊಟ್ಟೆ ನೋವು ಕಡಿಮೆ ಆಗುತ್ತೆ. ಇನ್ನೊಂದು ಜೀರ್ಣಶಕ್ತಿ ಕಡಿಮೆ ಇರೋರಿಗೆ ಜೀರ್ಣಶಕ್ತಿ ಹೆಚ್ಚಿಸೋದಕ್ಕೂ ಈ ನವಣೆ ಅಕ್ಕಿನೂ ಬಳಸ್ತಾರೆ. ನೀವು ಆದಷ್ಟು ಈ ನವಣೆ ಅಕ್ಕಿನ ಬಳಸಿ ದಿನಕ್ಕೆ ಒನ್ ಟೈಮ್ ಆದ್ರೂ ಯೂಸ್ ಮಾಡ್ಕೋಬೇಕು. ನನಗೆ ಗೊತ್ತಿರೋವಷ್ಟು ನಿಮಗೆ ತಿಳಿಸ್ತಾ ಹೋಗ್ತೀನಿ, ಅಂದರೆ ರೆಸಿಪಿ ಮಾಡೋ ಟೈಮಲ್ಲಿ. ಈಗ ನಾವು ನವಣೆ ಅಕ್ಕಿನ ಫಸ್ಟು ನಾನು ನೆನೆಡಬೇಕು ಅಂತಂದರೆ ಒಂದು ನಾಳೆ navaneakkidosa ಮಾಡ್ತೀವಿ ಅಂತಂದರೆ ಅದು ಮೊದಲೇ ನಾವು ನವಣೆ ಅಕ್ಕಿನ ಈಗ ಅಕ್ಕಿ ದೋಸೆ ಮಾಡ್ತೀವಲ್ಲ ಅದೇ ಥರನೇ ಒಂದಿನ ಮುಂಚೆನೇ ನವಣೆ ಅಕ್ಕಿನ ನೆನೆ ಇಟ್ಕೋಬೇಕು. ಅಂದರೆ ನವಣೆ ಅಕ್ಕಿಗೆ ನಾನು ಉದ್ದಿನ ಬೇಳೆ ಅದ್ರ ಜೊತೆ ನವಣೆ ಅಕ್ಕಿ ಈ ಎರಡನ್ನೇ ತೊಗೊತಾ ಇರೋದು. ಅದು ಬಿಟ್ಟು ನಾನು ಎಕ್ಸ್ಟ್ರಾ ಏನು ತೊಗೊತಾ ಇಲ್ಲ. ನೀವು ಬೇಕು ಅಂತಂದರೆ ಮೆಂತ್ಯಕಾಳು ಹಾಕೋಬೋದು, ಉದ್ದಿನ ಬೇಳೆ ಹಾಕೋಬೋದು, ಅದ್ರ ಜೊತೆ ಕಡಲೆಬೇಳೆ, ಅವನ್ನೆಲ್ಲ ನೀವು ಯಾವುದ್ಯಾವುದು ಅಕ್ಕಿ ದೋಸೆ ಜೊತೆ ಮಿಕ್ಸ್ ಮಾಡ್ಕೊತೀರೋ ಅದೇ ಥರನೇ ಮಿಕ್ಸ್ ಮಾಡ್ಕೋಬೇಕು. ಆದರೆ ನಾನು ಇದಕ್ಕೆ ಸೋಡಾ ಪುಡಿ ಅದು ಏನು ಬಳಸಲ್ಲ, ಕೈಯಲ್ಲೇ ಕಲಸಿರ್ತೀವಲ್ಲ, ಹಾಗಾಗಿಬಿಟ್ಟು ಉಬ್ಬು ಚೆನ್ನಾಗಿ ಬಂದಿರುತ್ತೆ, ಸಖತ್ತಾಗಿ ಬರುತ್ತೆ. ಬಟ್ ನಾವಂತೂ ಇದನ್ನು ನಾನು ವಾರದಲ್ಲಿ ಒನ್ ಟೈಮ್ ಆದರೂ ನನ್ನ ಮಕ್ಕಳಿಗೆ ನಾವು ಮಾಡ್ಕೊಂಡು ತಿಂತೀವಿ. ನೀವು ಈ ಥರನೇ ಟ್ರೈ ಮಾಡಿ ನೋಡಿ. ಕಲ್ಲು ಮಣ್ಣು ಏನಾದರೂ ಇದೆ ಏನಂತೇಳಿ ಒಂದು ಸರಿ ಎಲ್ಲ ಕ್ಲೀನಾಗಿ ನೋಡ್ಕೊಂಡು ಶೋಧಿಸ್ಕೊಂಡು ನೀವು ನೆನೆಯಿಡೋಕ್ಕೆ ಮುಂಚೆ ನೋಡಿಬಿಟ್ಟು ಚಪ್ಪರಿಸ್ಕೊಂಡು ಹಾಕಬೇಕು. ನಾನು ನೋಡಿ 1.5 ಲೋಟದಷ್ಟು ನವಣೆ ಅಕ್ಕಿಗೆ ಒಂದು 3/4 ಲೋಟದಷ್ಟು ಇದಿತ್ತು, ಉದ್ದಿನ ಬೇಳೆ ಇತ್ತು, ಉದ್ದಿನ ಬೇಳೆ ಹಾಕಿದ್ದೀನಿ. ನೀವು ಉದ್ದಿನ ಕಾಳಾದರೂ ಹಾಕ್ಬೋದು, ಬೇಳೆ ಆದರೂ ಹಾಕ್ಬೋದು. ನೋಡಿ, ಎಲ್ಲ ಮಿಕ್ಸ್ ಮಾಡ್ಕೊಂಡು ಕರೆಕ್ಟಾಗಿ ಆಗಿದೆ. ಇದಕ್ಕೆ ನಾನು ಚೆನ್ನಾಗಿ ವಾಶ್ ಮಾಡ್ಕೋಬೇಕು, ಅಂದರೆ ಕಲರ್ ಬರಬೇಕು. ನಾವು ನವಣೆ ಅಕ್ಕಿನೂ ಮತ್ತು ಉದ್ದಿನ ಬೇಳೆನೂ ಕಣ್ಣಿಗೆ ಕಾಣಬೇಕು, ಆ ಥರ ಕ್ಲೀನ್ ಆಗಬೇಕು. ಅಂದರೆ ಅದರಲ್ಲಿ ನಾವು ಅಂದರೆ ಧೂಳು ಆ ಥರ ಎಲ್ಲ ಇದ್ರೂ ಕ್ಲಿಯರ್ ಆಗಲಿ ಅಂತೇಳಿ ಒಂದು 4-5 ಟೈಮು ಕ್ಲೀನಾಗಿ ವಾಶ್ ಮಾಡಿದ್ರೇ ಕ್ಲಿಯರಾಗಿ ಕಾಣಿಸುತ್ತೆ. ಈಗ ನೋಡಿ ಕ್ಲಿಯರ್ ಆಗಿದೆ. ಇದನ್ನು ನಾನು ಬೆಳಿಗ್ಗೆ ಅಂದರೆ ಬೆಳಗ್ಗೆ 8 ಗಂಟೆಯಲ್ಲಿ ನಾನು ನೆನೆಯಿಟ್ಟಿರೋದು. ಇದನ್ನು ನಾನು ರಾತ್ರಿ 8 ಗಂಟೆ ಆಯಿತು, ಸ್ವಲ್ಪ ಲೇಟ್ ಆಯಿತು. ನೀವು 6 ಗಂಟೆಗಾದ್ರೂ ಒಂದು ಟೈಮ್ ವಾಶ್ ಮಾಡಿಬಿಟ್ಟು, ಅಂದರೆ ನವಣೆ ಅಕ್ಕಿನ ಇದನ್ನು ಉದ್ದಿನ ಬೇಳೆನ ವಾಶ್ ಮಾಡಿಬಿಟ್ಟು ನೀವು ಮಿಕ್ಸಿ ಜಾರಲ್ಲಿ ಮಿಕ್ಸ್ ಮಾಡ್ಕೋಬೇಕು. ಅಂದರೆ ಸೇಮ್ ದೋಸೆ ಹಿಟ್ಟನ್ನು ಯಾವ ಥರ ನಾವು ಪ್ರಿಪೇರ್ ಮಾಡ್ಕೊತೀವೋ ಅದೇ ಥರನೇ ಪ್ರಿಪೇರ್ ಮಾಡ್ಕೋಬೇಕು. ಈಗ ನೋಡಿ ಚೆನ್ನಾಗಿ ನೆಂದಿದೆ. ಇದನ್ನು ನಾನು ವಾಶ್ ಮಾಡ್ಕೊಂಡು ಅಂದರೆ ಒಂದು ಕ್ಲೀನಾಗಿ ತೊಳೆದ್ಬಿಟ್ಟು ನಾನು ಮಿಕ್ಸಿ ಜಾರಿಗೆ ಹಾಕ್ಕೊಳ್ತಾ ಇದ್ದೀನಿ. ಮಿಕ್ಸಿ ಜಾರಿಗೆ ಹಾಕೊಂಡು ನೀಟಾಗಿ ಒಳ್ಳೆ ನುಣ್ಣಗೆ ಪೇಸ್ಟ್ ಮಾಡ್ಕೋಬೇಕ್ರಿ. ಅಂದರೆ ಪೇಸ್ಟ್ ಅಂತಂದರೆ ಸ್ವಲ್ಪ ನೀರು ಹಾಕ್ಬಿಟ್ಟು ಮಾಡಬೇಕು. ಅಂದರೆ ಮಾಮೂಲು ನಾವು ದೋಸೆ ಹಿಟ್ಟನ್ನ ಅದಕ್ಕೆ ಹೆಂಗೆ ರೆಡಿ ಮಾಡ್ಕೊತೀವೋ ಅದೇ ಥರನೇ ಸ್ವಲ್ಪ ನೀರು ಹಾಕಿ ನೋಡಿರಿ, ಇದೇ ಅದರಲ್ಲಿ ಇದೇ ಕನ್ಸಿಸ್ಟೆನ್ಸಲ್ಲಿ ನೀವು ರೆಡಿ ಮಾಡ್ಕೊಂಡ್ರೆ ಸಖತ್ತಾಗಿ ಬರುತ್ತೆ. ಇದ್ರ ಜೊತೆ ನೀವು ತರಕಾರಿ ಸಾಂಬಾರು ಮತ್ತು ನಾನು ಆಲೂಗಡ್ಡೆ ಪಲ್ಯ, ಅದ್ರ ಜೊತೆ ಕಾಯಿ ತುರಿ ಚಟ್ನಿನೂ ಮಾಡಿದ್ದೀನಿ. ಸಖತ್ತಾಗಿ ಬರುತ್ತೆ. ನಾವಂತೂ ತುಂಬ ಇಷ್ಟಪಟ್ಟು ಮನೇಲಿ ಎಲ್ಲರೂ ತಿಂದಿದ್ದಾರೆ. ನೀವು ಈ ಥರನೇ ಟ್ರೈ ಮಾಡಿ. ಈಗ ನೋಡಿ ಇದೇ ಒಂದು ಕನ್ಸಿಸ್ಟೆನ್ಸಿಯಲ್ಲಿದ್ದರೆ ಸಾಕು. ಅಂದರೆ ನೀರು ಹಾಕೋಬೇಕು, ಬಟ್ ನುಣ್ಣಗೆ ಅಂತೀವಲ್ಲ, ನುಣ್ಣಗೆ ರುಬ್ಕೋಬೇಕಲ್ಲ, ಇಷ್ಟೇ ನುಣ್ಣಗಿದ್ರೆ ಸಾಕು. ಬಟ್ ಗಂಧದ ಥರ ಅಂತಾರಲ್ಲ ಅಷ್ಟೇನು ಬೇಡ, ಮಾಮೂಲಾಗಿ ಇದ್ದರೆ ಓಕೆ, ಇಷ್ಟಿದ್ರೆ ಓಕೆ. ಇದಕ್ಕೆ ಸ್ವಲ್ಪ ನೀರು ಬೇಕಾಗಿದೆ, ಅಂದರೆ ತುಂಬ ಗಟ್ಟಿಯಾಗಿದೆ. ಹಾಗಾಗಿಬಿಟ್ಟು ತೆಳುವಾಗಬೇಕಂದ್ರೆ ಸ್ವಲ್ಪ ನೀರು ಹಾಕ್ಕೊತಾ ಇದ್ವಿ. ನಿಮ್ಗೆ ಯಾವ ಥರ ಯಾವ ಒಂದು ಕನ್ಸಿಸ್ಟೆನ್ಸಲ್ಲಿ ಬೇಕೋ ಆ ಥರನೇ ಪ್ರಿಪೇರ್ ಮಾಡ್ಕೋಬೋದು. ಬೆಟರ್ ಥರ ನೋಡಿರಿ, ಬಟರ್ ಎಷ್ಟು ಚೆನ್ನಾಗಿ ರೆಡಿಯಾಗಿದೆ. ಇಷ್ಟಾದರೆ ಸಾಕು. ಈ ಕನ್ಸಿಸ್ಟೆನ್ಸಲ್ಲೇ ನಾನು ರೆಡಿ ಮಾಡ್ಕೊಳೋದು. ನೀವು ಏನಾದರೂ ಸೋಡಾ ಪುಡಿ ಬೇಕಪ್ಪ ಅಂತಂದರೆ ಹಾಕ್ಕೋಬೋದು, ಇಲ್ಲ ಅಂತಂದರೆ ಬೇಡ. ಸೋಡಾ ಪುಡಿಯಿಂದ ಸ್ವಲ್ಪ ಆರೋಗ್ಯಕ್ಕೂ ಸಮಸ್ಯೆ. ಅಂತಂದರೆ ಕೆಲವೊಬ್ಬರಿಗೆ ಸೋಡಾ ಪುಡಿ ಹಾಕಿದರೆ ಗ್ಯಾಸ್ಟ್ರಿಕ್ ಆಗೋದು, ಇಲ್ಲಾಂದರೆ ಎದೆ ಉರಿ ಆಗೋದು, ಅಂದರೆ ಗಂಟ್ಲೆಲ್ಲ ಉರಿ ಉರಿ ಆ ಥರ ಆಗೋದು, ಆ ಥರ ಎಲ್ಲ ಆಗ್ತಿರುತ್ತೆ. ಹಾಗಾಗಿಬಿಟ್ಟು ನಮ್ಮ ಮನೆಯವ್ರಿಗೆ ಅದು ಆಗೋದೇ ಇಲ್ಲ. ಸೋಡಾ ಪುಡಿ ಹಾಕಿದರೆ ಸಾಕು, ಅವರು ಎದೆ ಉರಿ ಎದೆ ಉರಿ ಅಂತ ಇರ್ತಾರೆ. ಹಾಗಾಗಿಬಿಟ್ಟು ನಾನು ಸೋಡಾ ಪುಡಿನ ಆದಷ್ಟು ನಾನು ಆಹಾರ ಫುಡ್ಡುಗಳಿಗೆ ಯಾವುದಕ್ಕೂ ಬಳಸಲ್ಲ, ನೀವು ಬಳಸಬೇಡ್ರಿ. ಆರೋಗ್ಯವಾಗಿರ್ಬೇಕಂತಂದರೆ ಹೆಲ್ತಿಯಾಗಿ ಹಳೆ ಕಾಲದವ್ರು ಯಾವ ಥರ ಇದ್ರೋ ಅದೇ ಥರನೇ ಇರಬೇಕು. ಈಗ ನೋಡಿ ಓವರ್ ನೈಟ್ ನಾನು ನೆನೆಸಿದ್ದೀನಿ, ಮಾರ್ನಿಂಗ್ ಎದ್ದು ರೆಡಿ ಮಾಡ್ಕೊತಾ ಇದ್ದೀನಿ ತಿಂಡಿಗೆ. ನೋಡಿ ಇಷ್ಟು ನೆಂದಿದ್ರೆ ಸಾಕು. ನೋಡಿ ಎಷ್ಟು ಕ್ಲಿಯರಾಗಿ ನೆಂದಿದೆ ಅಲ್ವಾ, ಎಷ್ಟು ಚೆನ್ನಾಗಿ ಬಂದಿದೆ ಹಿಟ್ಟಂತೂ ಸಖತ್ತಾಗಿ ಒಳ್ಳೆ ಕನ್ಸಿಸ್ಟೆನ್ಸಲ್ಲಿದೆ. ಇಷ್ಟಿದ್ರೆ ಸಾಕು. ಈಗ ನಾವು ಕಾಯಿ ಚಟ್ನಿ ರೆಡಿ ಮಾಡ್ಕೋಬೇಕು. ಅದಕ್ಕಿಂತ ಮುಂಚೆ ನೋಡಿ ಎಲ್ಲ ಮಿಕ್ಸ್ ಮಾಡ್ಕೊಂಡು ಎಲ್ಲಾದರೂ ಉಪ್ಪು ಆಗಿದೆ ಇಲ್ಲ ಅಂತಲೂ ನೀವು ನೋಡ್ಬೋದು. ಈ ಟೈಮಲ್ಲಿ ಉಪ್ಪು ಆಗಿಲ್ಲ ಅಂತಂದರೆ ನಾವು ಚಟ್ನಿ ಪಲ್ಯಗಳೆಲ್ಲ ಮಾಡ್ಕೊಳೋ ಟೈಮಲ್ಲಿ ನೀವು ಇದನ್ನು ಉಪ್ಪು ಹಾಕಿದರೆ ಎಲ್ಲ ಮೆಲ್ಟ್ ಆಗಿಬಿಟ್ಟಿರುತ್ತೆ, ಸರಿ ಹೋಗುತ್ತೆ. ಈಗ ನೋಡಿ, ಕಡಿಮೆ ಆದರೆ ಸರಿ, ಏನಿಲ್ಲ ಅಂತಂದರೆ ಏನು ಬೇಡ. ನಮ್ಗೆ ಕರೆಕ್ಟಾಗಿ ಆಗಿದೆ. ಹಾಗಾಗಿಬಿಟ್ಟು ಸೈಡ್ ಎತ್ತಿಟ್ಬಿಟ್ಟು ಈಗ ಸಾಂಬಾರಿಗೆ ರೆಡಿ ಮಾಡ್ಕೋಬೇಕು. ಅಂದರೆ ವೆಜಿಟೇಬಲ್ ಸಾಂಬಾರಿಗೆ ನಾನೀಗ ಒಂದು ಮಿಕ್ಸರ್ ಜಾರಿ ತೊಗೊಂಡು ಅದಕ್ಕೆ ಒಂದು ಮುಕ್ಕಾಲು ಕಪ್ನಷ್ಟು ಹಸಿ ಕೊಬ್ಬರಿ ತೊಗೊಂಡಿರೋದು. ನಿಮ್ಮ ಕಡೆ ಕಾಯಿ ತುರಿ ಇದ್ದರೆ ಅದನ್ನೇ ತೊಗೋಬೋದು. ನಾನು ಸ್ವಲ್ಪ ಇದು ಒಣಗಿದೆ, ತುರಿಯೋಕ್ಕೆ ಸರಿ ಹೋಗ್ತಾ ಇಲ್ಲ, ಹಾಗಾಗಿಬಿಟ್ಟು ಸಣ್ಣದಾಗಿ ಕಟ್ ಮಾಡಿದ್ರು ಅದು. ಇದನ್ನು ಫಸ್ಟು ಮಿಕ್ಸಿಗೆ ಹಾಕ್ಕೋಬೇಕು, ಟೊಮೊಟೊ ಏನು ಹಾಕ್ದೇನೆ. ಯಾಕಂದರೆ ಇಲ್ಲಾಂದರೆ ಉಂಡೆ ಉಂಡೆ ಹಂಗೆ ಇದ್ಬಿಡುತ್ತೆ, ಸರಿ ಇರಲ್ಲ, ಖಾರನೂ ನುಣ್ಣಗೆ ಬರಲ್ಲ. ಹಾಗಾಗಿ ಫಸ್ಟ್ ಆಲ್ರೆಡಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ವಿ ನೋಡಿ. ಇಷ್ಟ ಆದರೆ ಸಾಕು, ಏನೂ ಆಗಲ್ಲ. ನೆಕ್ಸ್ಟ್ ನಾವು ಎಲ್ಲ ಹಾಕಿದ್ರೂ ಈಗ ತುರಿದಿರೋ ಥರನೇ ಬಂದಿದೆ ನೋಡಿ. ನಾವು ಮಾಮೂಲಿ ಇದಿದೆ, ತುರಿಮಣಿ ತೊಗೊಂಡು ತುರಿದಿರೋ ಹಾಗೆಯೇ ಇದೆ ನೋಡಿ. ಇದಕ್ಕೆ ನಾನು ಶುಂಠಿ ಬೆಳ್ಳುಳ್ಳಿನೂ ಹಾಕ್ತಾಯಿದ್ದೀನಿ. ನಿಮ್ಮ ಕಡೆ ಪೇಸ್ಟ್ ಇದ್ದರೆ ಹಾಕ್ರೆ, ಇಲ್ಲಾಂದರೆ ಇದೇ ಥರನೇ ಹಾಕ್ಬೋದು ಶುಂಠಿ ಬೆಳ್ಳುಳ್ಳಿನೂ. ಈಗ ನಾನು ಟೊಮೊಟೊ ಒಂದು ಮುಕ್ಕಾಲು ಕಪ್ನಷ್ಟು ಟೊಮೊಟೊನೂ ಹಾಕ್ತಾಯಿದ್ದೀನಿ. ನೀವು ಹುಣಸೆಹಣ್ಣು ಬಳಸ್ಬೋದು. ನಾನು ಹುಣಸೆಹಣ್ಣನ್ನ ಲಾಸ್ಟ್ ಹಾಕ್ತೀನಿ, ಅವಶ್ಯಕತೆ ಇದ್ದರೆ, ಇಲ್ಲಾಂದ್ರೆ ಬೇಡ. ಈರುಳ್ಳಿ ಒಂದು ಮುಕ್ಕಾಲು ಕಪ್ನಷ್ಟು, ಒಂದು ಮುಕ್ಕಾಲು ಕಪ್ನಷ್ಟು, ಒಂದು ಅರ್ಧ ಕಪ್ನಷ್ಟು ಕೊತ್ತಂಬರಿ ತೊಗೊಂಡಿರೋದು, ಅದನ್ನು ಹಾಕ್ತಾಯಿದ್ದೀನಿ. ಹಾಕ್ಬಿಟ್ಟು ಸ್ವಲ್ಪ ನೀರು ಹಾಕಬೇಕು. ನೀರು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸಿ ಹಾಕ್ಕೋಬೇಕು. ಏನೋ ಕೊತ್ತಂಬರಿಯಲ್ಲಿ ಇದೆ ಅಂತ ಅನ್ನಿಸ್ತು, ಹಾಗಾಗಿಬಿಟ್ಟು ಒಂದು ಸಲ ನೋಡಿಬಿಟ್ಟು ಹಾಕಿದೆ. ಚೆಕ್ ಮಾಡಿದ್ದೆ, ಆದರೆ ಯಾಕೋ ಇದೆ ಅಂತ ಡೌಟ್ ಅನಿಸ್ತು, ಅದು ಕ್ಲಿಯರ್ ಮಾಡ್ಕೊಂಡೆ. ಅಂದರೆ ಇದು ಹುಲ್ಲು ಬರುತ್ತಲ್ಲ, ಆ ಹುಲ್ಲಿನ ಪೀಸ್ ಇದ್ದಂಗಿತ್ತು. ಹಾಗಾಗಿ ಈಗ ನೀರೆಲ್ಲ ಹಾಕಿದ್ದೀವಿ. ಅಂದರೆ ಸ್ವಲ್ಪನೇ ನೀರು ಹಾಕ್ಕೋಬೇಕು. ಒಂದು ಟೀ ಕುಡಿಯೋ ಲೋಟ ಇರುತ್ತಲ್ಲ, ಅದರಲ್ಲಿ ಒಂದು ಕಾಲು ಭಾಗದಷ್ಟು ನೀರು ಹಾಕಿದರೆ ಸಾಕು. ಯಾಕಂದರೆ ಟೊಮೊಟೊ ಈರುಳ್ಳಿ ಎರಡೂ ಇರುತ್ತಲ್ಲ, ಈರುಳ್ಳಿನೂ ನೀರು ಬಿಟ್ಕೊಳತ್ತೆ, ಟೊಮೊಟೊನೂ ನೀರು ಬಿಟ್ಕೊಳತ್ತೆ. ಹಾಗಾಗಿ ಈಗ ನುಣ್ಣಗೆ ರುಬ್ಕೊಂಡು ಬಂದಿದ್ವಿ ನೋಡಿ. ಇಷ್ಟು ರುಬ್ಬಿದರೆ ಸಾಕು, ನುಣ್ಣಗೆ ರುಬ್ಬಾಗಿದೆ. ಫೈನ್ ಪೇಸ್ಟ್ ಅಂತೀವಲ್ಲ, ಆ ಥರ ರೆಡಿ ಆಗಿದೆ. ಈಗ ಇದನ್ನ ಕ್ಲೋಸ್ ಮಾಡಿಬಿಟ್ಟು ಸೈಡ್ ಎತ್ತಿಟ್ಬಿಟ್ಟು ಈಗ ನಾನು ಗ್ಯಾಸ್ ಸ್ಟವ್ ಆನ್ ಮಾಡ್ಕೊಂಡು ಒಂದು ಕುಕ್ಕರ್ ಇಟ್ಕೊಂಡಿದ್ದೀವಿ. ನೀವು ಪಾತ್ರೆಲ್ಲಾದ್ರೂ ಮಾಡ್ಕೋಬೋದು, ಇಲ್ಲ ಕುಕ್ಕರ್ ಇಲ್ಲಪ್ಪ ಅಂದರೆ, ಇಲ್ಲ ಅಂತಂದರೆ ಕುಕ್ಕರಲ್ಲೇ ರೆಡಿ ಮಾಡ್ಕೋಬೋದು. ಈಗ ಗ್ಯಾಸ್ ಸ್ಟವ್ ಆನ್ ಮಾಡ್ಕೊಂಡು ನಾನು ಕುಕ್ಕರ್ ಇಟ್ಟಿದ್ವಿ. ಕುಕ್ಕರ್ ಬಿಸಿಯಾಗಿದೆ. ಅದಕ್ಕೆ ನಾನು ಒಂದೆರಡು ಮೂರು ಟೇಬಲ್ ಸ್ಪೂನಷ್ಟು ಅಡುಗೆ ಎಣ್ಣೆ ಹಾಕಿ, ಇದು ಜೀರಿಗೆ ಮತ್ತು ಕರಿಬೇವನ್ನು ಹಾಕಿ ಎಣ್ಣೆಲಿ ಫ್ರೈ ಮಾಡಿದ್ವಿ. ಫ್ರೈ ಆದಮೇಲೆ ನಾನು ಒಂದು ಅರ್ಧ ಕಪ್ನಷ್ಟು ಈರುಳ್ಳಿನ ಸಣ್ಣದಾಗಿ ಕಟ್ ಮಾಡಿಬಿಟ್ಟು ಹಾಕಿದ್ದೀವಿ. ಅದನ್ನು ಸ್ವಲ್ಪ ಗೋಲ್ಡನ್ ಕಲರ್ ಬರಬೇಕು, ಆ ಥರ ಚೆನ್ನಾಗಿ ಫ್ರೈ ಮಾಡಬೇಕು. ಮಿಕ್ಸ್ ಮಾಡ್ಕೊತಾನೆ ಫ್ರೈ ಮಾಡಬೇಕು, ಸೀಸ್ಬಾರ್ದು ಈರುಳ್ಳಿನ. ಹಸಿ ಈರುಳ್ಳಿನ ಈ ಊಟ ಮಾಡೋ ಟೈಮಲ್ಲಿ ನಂಚ್ಕೊಂಡು ತಿಂದರೆ ಏರ್ ಫಾಲ್ ಆಗೋದು ಕಂಟ್ರೋಲ್ ಆಗುತ್ತೆ. ಈರುಳ್ಳಿನ ಈಗ ಗೋಲ್ಡನ್ ಕಲರ್ ಆಗಕ್ಕೆ ಬಿಡಬೇಕು. ಅಂದರೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾನೆ ಇರಬೇಕು, ಸೀಸ್ಬಾರ್ದು. ನಾನು ಈಗ ಅಚ್ಚ ಖಾರ ಪುಡಿ ಹಾಕ್ತಾಯಿದ್ದೀನಿ. ನಿಮ್ಮ ಕಡೆ ಯಾವ ಖಾರ ಪುಡಿ ಇದ್ದರೂ ಹಾಕ್ಬೋದು. ನಾನು ಡೈರೆಕ್ಟಾಗಿ ಮಿಕ್ಸಿ ಜಾರಿಗೆ ಹಾಕ್ಕೊಂಡಿಲ್ಲ, ನಾನು ಈ ಎಣ್ಣೆಯಲ್ಲೇ ಹಾಕ್ತಾಯಿದ್ದೀನಿ. ಯಾಕಂದರೆ ಕಲರ್ ಚೆನ್ನಾಗಿ ಬರುತ್ತೆ ಸಾಂಬಾರು. ಹಾಗಾಗಿಬಿಟ್ಟು ನಾನು ಎಣ್ಣೆಯಲ್ಲಿ ಒಂದೆರಡು ನಿಮಿಷ ಫ್ರೈ ಮಾಡ್ಕೊತೀನಿ. ಚೆನ್ನಾಗಿ ಮಿಕ್ಸ್ ಮಾಡಬೇಕು ಖಾರ ಪುಡಿ ಹಾಕಿದ ಮೇಲೆ, ಇಲ್ಲ ಅಂದರೆ ಇನ್ನೊಂದು ಏನಪ್ಪ ಅಂದರೆ ಕಡಿಮೆ ಫ್ಲೇಮಲ್ಲೇ ಇರಬೇಕು ಉರಿ ಬಂದು, ಇಲ್ಲಾಂದರೆ ಸೀದೋಗುತ್ತೆ, ಘಾಟಾಗಿಬಿಟ್ಟು ಮನೇಲಿರೋರೆಲ್ಲ ಹೊರಗೆ ಹೋಗ್ಬಿಡ್ತಾರೆ, ಆ ಥರ ಆಗುತ್ತೆ. ಹಾಗಾಗಿ ಈಗ ನಮ್ಮ ಮನೇಲಿ ಸಾಂಬಾರು ಪುಡಿ ಮಾಡಿಟ್ಕೊಂಡಿದ್ವಿ, ಅದು 1 ಟೇಬಲ್ ಸ್ಪೂನಷ್ಟು ಹಾಕ್ಬಿಟ್ಟು ನಾವು ಮಿಕ್ಸಿ ಜಾರಲ್ಲಿ ಒಂದು ಫೈನ್ ಪೇಸ್ಟ್ ರೆಡಿ ಮಾಡ್ಕೊಂಡಿದ್ವಲ್ಲ ಖಾರ, ಅದನ್ನು ಹಾಕಿಬಿಟ್ಟು ಎಣ್ಣೆಲಿ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು 5 ನಿಮಿಷ ಕಡಿಮೆ ಫ್ಲೇಮಲ್ಲೇ ಫ್ರೈ ಮಾಡಬೇಕು. ಎಣ್ಣೆಲ್ಲೇ ಚೆನ್ನಾಗಿ ಕುದ್ದಷ್ಟು ಒಳ್ಳೆ ಕಲರ್ ಬರುತ್ತೆ, ಒಳ್ಳೆ ಟೇಸ್ಟ್, ಸಾಂಬಾರು ಭಾಳ ಚೆನ್ನಾಗಿರುತ್ತೆ. ನೀವು ಇದೇ ಥರನೇ ಇದೇ ಒಂದು ಕನ್ಸಿಸ್ಟೆನ್ಸಿಲಿ ಇದೇ ಒಂದು ಮೆಥಡಲ್ಲಿ ನೀವು ಟ್ರೈ ಮಾಡಿರಿ, ಸಖತ್ತಾಗಿರುತ್ತೆ. ರೈಸ್ ಜೊತೆ ಮತ್ತು ನೀವು ಮನೇಲಿ ಪೂರಿ ಆ ಥರ ಎಲ್ಲ ಮಾಡ್ಕೊಂಡಾಗೂ ಇದೇ ಥರನೇ ಟ್ರೈ ಮಾಡಿರಿ, ತುಂಬ ಚೆನ್ನಾಗಿರುತ್ತೆ. ಒಂದೇ ಥರ ಸಾಗು ಆ ಥರ ಎಲ್ಲ ತಿನ್ನೋದಕ್ಕಿಂತ ಈ ಥರನೂ ವೆಜಿಟೇಬಲ್ಸ್ ನಮ್ಗೆ ಇಷ್ಟವಾಗೋಂಥ ಎಲ್ಲ ವೆಜಿಟೇಬಲ್ಸನ್ನು ಹಾಕ್ಕೊಂಡು ಈ ಥರ ಸಾಂಬಾರು ಥರ ಮಾಡ್ಕೊಂಡು ತಿನ್ಬೋದು ನೀವು. ನಾನು ಮನೆ ಬೇಳೆ ಇರಲಿಲ್ಲ, ಹಾಗಾಗಿಬಿಟ್ಟು ಇದರ ಹೊರಗಡೆ ಪ್ರೆಸೆಂಟ್ ಸ್ಟೋರಲ್ಲಿ ತಂದಿದ್ವಿ ಬೇಳೆ, ಆ ಬೇಳೆನ ಹಾಕ್ತಾಯಿದ್ದೀನಿ. ನಿಮ್ಮ ಕಡೆ ಯಾವ ಬೇಳೆ ಇದ್ದರೂ ಅದೇ ಬಳಸ್ರಿ. ನಾನು ಎಷ್ಟು ಬೇಕಂದರೆ ಅಷ್ಟು ಅಂತೇಳಿ ಇದಕ್ಕೆ ಬಂದು 1 ಕಪ್ನಷ್ಟು ತೊಗೊಂಡಿರೋದು ಬೇಳೆ, ಅದು ವಾಶ್ ಮಾಡಿಬಿಟ್ಟು ಹಾಕ್ತಾಯಿದ್ದೀನಿ. ಅದ್ರ ಜೊತೆ ಎಲ್ಲ ಥರ ವೆಜಿಟೇಬಲ್ಸ್ನು ಹಾಕ್ತಾಯಿದ್ದೀನಿ. ನಾನು ಬೀನ್ಸು, ಕ್ಯಾರೆಟು, ಆಲೂಗಡ್ಡೆ ಮತ್ತು ನಮ್ಮ ಕಡೆ ಒಂದು ಕೆಲವೊಬ್ರ ಕಡೆ ಸೀಮೆ ಬದನೆಕಾಯಿ ಅಂತಾನೆ, ಇಲ್ಲ ಅಂತಂದರೆ ನವಿಲು ಕೋಸು ಅಂತಲೂ ಅಂತಾರೆ. ನಮ್ಮ ಕಡೆ ಎಲ್ಲ ನವಿಲು ಕೋಸು ಅಂತ ಅಂತಾರೆ. ಅದು ನವಿಲು ಕೋಸನ್ನು ಸಣ್ಣದಾಗಿ ಕಟ್ ಮಾಡಿಬಿಟ್ಟು ಹಾಕಿದ್ದೀವಿ. ಎಲ್ಲ ವೆಜಿಟೇಬಲ್ಸ್ ನಿಮ್ಗೆ ಇಷ್ಟವಾದಂಥ ವೆಜಿಟೇಬಲ್ಸ್ ಯಾವುದಿರುತ್ತೋ ಅದನ್ನೆಲ್ಲ ಹಾಕಿ ಮಿಕ್ಸ್ ಮಾಡಿರಿ, ಚೆನ್ನಾಗಿರುತ್ತೆ. ಈಗ ಸ್ವಲ್ಪ ನೀರು ಬೆರಗಿಸ್ಬಿಟ್ಟು, ಅಂದರೆ ಮಿಕ್ಸಿ ಜಾರಿಯಲ್ಲಿರುವಂಥ ಖಾರ ವೇಸ್ಟ್ ಆಗಬಾರ್ದಲ್ಲ, ಹಾಗಾಗಿಬಿಟ್ಟು ಅದಕ್ಕೆ ನೀರು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ವಿ. ಅಂದರೆ ಮಿಕ್ಸಿ ಜಾರಲ್ಲಿರೋ ನೀರನ್ನು ಹಾಕಿಬಿಟ್ಟು ಸ್ವಲ್ಪ ಕಡಿಮೆ ಅನಿಸುತ್ತೆ ಎಕ್ಸ್ಟ್ರಾ ನೀರನ್ನು ಹಾಕಿಬಿಟ್ಟು ನೋಡಿ ಇಷ್ಟಾದರೆ ಸಾಕು. ನಿಮಗೆ ನೀರು ಥರ ಬೇಕಪ್ಪ ಸಾಂಬಾರು ಅಂತಂದರೆ ಇನ್ನೂ ಸ್ವಲ್ಪ ನೀರು ಜಾಸ್ತಿ ಮಾಡ್ಕೋಬೋದು, ಇಲ್ಲ ಅಂತಂದರೆ ಈ ಒಂದು ಕನ್ಸಿಸ್ಟೆನ್ಸಿಲಿದ್ದರೆ ಸಾಕು. ಈಗ ನಾನು ಕುಕ್ಕರ್ ಕ್ಲೋಸ್ ಮಾಡ್ತಾಯಿದ್ದೀನಿ. ಈ ಕುಕ್ಕರ್ ನಿಧಾನಕ್ಕೆ ಕ್ಲೋಸ್ ಮಾಡಿಬಿಟ್ಟು ಆಮೇಲೆ ವಿಷಲ್ ಹಾಕಿಬಿಟ್ಟು ಒಂದು 2 ವಿಸಿಲ್ ಬರೋ ಥರ ನಾವು ಕುಕ್ಕರ್ ಆನ್ ಮಾಡಿ ಇಡಬೇಕು. ಈಗ ಕುಕ್ಕರ್ ಪ್ರೆಷರ್ ಒಂದು 5-10 ನಿಮಿಷ ಆದಮೇಲೆ ಬರುತ್ತೆ. ಬಂದಾದಮೇಲೆ ಈಗ ನೋಡಿ ಬಂದಾಯಿತು. ಈಗ ನಾವು ನಿಧಾನಕ್ಕೆ ಪ್ರೆಷರ್ ತೆಗೆದ್ಬಿಟ್ಟು ಕುಕ್ಕರ್ ಓಪನ್ ಮಾಡ್ತಾಯಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ, ಕಲರ್ಫುಲ್ಲಾಗಿ ಬಂದಿದೆ, ಅಷ್ಟು ಟೇಸ್ಟಿಯಾಗಿದೆ, ಸಖತ್ತಾಗಿದೆ. ಈ ಥರನೇ ನೀವು ಮನೆಯಲ್ಲಿ ಟ್ರೈ ಮಾಡಿ, ತರಕಾರಿ ಸಾಂಬಾರು ಆ ಥರ ಎಲ್ಲ ಮಾಡ್ಕೊಂಡು ತಿನ್ನಿ, ಚೆನ್ನಾಗಿರುತ್ತೆ. ಈಗ ನೋಡಿ ನಾನು ನೀರಿನ ಕ್ವಾಂಟಿಟಿ ನಿಮಗೆ ಬೇಕು ಅಂದರೆ ಜಾಸ್ತಿ ಮಾಡ್ಕೊಳ್ರಿ, ಇಲ್ಲಾಂದ್ರೆ ಏನು ಬೇಡ. ನೋಡಿ ಇಷ್ಟೇ, ಇದೇ ಒಂದು ಕನ್ಸಿಸ್ಟೆನ್ಸಲ್ಲಿ ನಾನು ಟ್ರೈ ಮಾಡಿದ್ದೆ. ನೋಡಿ ಸಾಗು ಥರನೇ ಬಂದಿದೆ, ವೆಜಿಟೇಬಲ್ ಸಾಗು ಅಂತೇಳಿ ಅಂತಾರೆ, ಇಲ್ಲಾಂದರೆ ಕುರ್ಮ ಆ ಥರ ಆದರೂ ನೀವು ಅನ್ಕೋಬೋದು ನಿಮ್ಗೆ ಇಷ್ಟ ಬಂದಂಗೆ. ಬಟ್ ಸಖತ್ತಾಗಿ ಬಂದಿದೆ. ಇದಕ್ಕೆ ನಾವು navaneakkidosa ಜೊತೆ ಸೂಪರಾಗಿರುತ್ತೆ. ನಾನು ಈಗ ಇದು ಸೈಡ್ ಎತ್ತಿಟ್ಬಿಟ್ಟು ಕಾಯಿ ತುರಿ ಚಟ್ನಿ ರೆಡಿ ಮಾಡ್ಕೋಬೇಕು. ಈಗ ನಾನು ಸ್ವಲ್ಪ ಕಾಯಿ ತುರಿದು ರೆಡಿ ಮಾಡಿ ಇಟ್ಕೊತಾ ಇದ್ದೀನಿ. ಈಗ ಮೇಲೆ ಸರಿ ಆಗ್ತಾಯಿಲ್ಲ, ಹಾಗಾಗಿಬಿಟ್ಟು ಕೆಳಗೆ ಇಟ್ಕೊಂಡೆ ನಾನು ಕಾಯಿ ತುರ್ಕೊತಾ ಇದ್ದೀನಿ. ಕಾಯಿ ತುರ್ಕೊಂಡ್ಬಿಟ್ಟು ಸೈಡ್ ಎತ್ತಿಟ್ಬಿಟ್ಟು ಸಣ್ಣಗೆ ತುರಿದಾಗಿದೆ. ಈಗ ನಾನು ಇದನ್ನ ಸೈಡ್ ಎತ್ತಿಬಿಟ್ಟು ಒಂದು ಮಿಕ್ಸರ್ ಜಾರಿ ತೊಗೊಂಡು ಅದಕ್ಕೆ ನಾನು ತುರಿದಿರೋ ಅಂಥ ಕೊಬ್ಬರಿನೂ ಹಾಕಿಬಿಟ್ಟು, ಅಂದರೆ ನಾನು ಈ ಚಟ್ನಿಗೆ ಯಾವುದೇ ಥರ ಹುರಿಯಲ್ಲ. ನೀವು ಹುರಿದ್ಬಿಟ್ಟು ಹಸಿ ವಾಸನೆ ಇಷ್ಟ ಆಗಲ್ಲ ಅನ್ನೋರು ಹುರಿದ್ಬಿಟ್ಟು ಚಟ್ನಿ ಮಾಡ್ಕೋಬೋದು. ನಮಗೆ ಬೇಡಪ್ಪ ಇದೊಂಥರ ವೆರೈಟಿ ಟೇಸ್ಟ್ ನೋಡಬೇಕು ಅಂತಂದರೆ ನೀವು ಇದೇ ಥರನೇ ಎಲ್ಲದು ಹಸಿದೇನೆ ಹಾಕ್ಬಿಟ್ಟು ಟೇಸ್ಟ್ ನೋಡಿ, ಸಖತ್ತಾಗಿರುತ್ತೆ. ಈಗ ನಾನು ಕೊಬ್ಬರಿ ಹಸಿ ಕಾಯಿ ತುರಿ ಇತ್ತಲ್ಲ, ನಮ್ಮ ಕಡೆ ಕೊಬ್ಬರಿ ಅಂತ ಅಂತೀವಿ, ಹಾಗಾಗಿ ಫಾಸ್ಟಾಗಿ ಅಂತ ಇದ್ದೀನಿ. ಈಗ ಕಾಯಿ ತುರಿನೂ ಅದ್ರ ಜೊತೆ ಒಂದು 4 ಹಸಿಮೆಣ್ಸಿನ್ಕಾಯಿ, ಸ್ವಲ್ಪ ಕೊತ್ತಂಬರಿನೂ, ಇನ್ನೊಂದು ಏನಪ್ಪ ಅಂದರೆ ಸ್ವಲ್ಪ ಖಾರ ಜಾಸ್ತಿ ಇದೆ, ಹಾಗಾಗಿಬಿಟ್ಟು ನಾನು ಒಂದು 4 ಅಷ್ಟೇ ತೊಗೊಂಡಿದ್ದೀನಿ. ನಿಮಗೆ ಖಾರ ಎಷ್ಟಿದೆ ಅದು ನೋಡ್ಕೊಂಡು ನೀವು ಹಾಕ್ಕೋಬೋದು. ನಾನು ಒಂದು 3-4 ಬೆಳ್ಳುಳ್ಳಿ ತೊಗೊಂಡ್ಬಿಟ್ಟು ಸಣ್ಣದಾಗಿ, ಅಂದರೆ ಸಣ್ಣದಾಗಿರುವಂಥ ಬೆಳ್ಳುಳ್ಳಿ, ಅಂದರೆ ನಾಟಿ ಬೆಳ್ಳುಳ್ಳಿ ಬರುತ್ತಲ್ಲ, ಆ ಬೆಳ್ಳುಳ್ಳಿನೂ ಒಂದು 4 ತೊಗೊಂಡಿದ್ದೆ. ಅದನ್ನು ಚಿಪ್ಪೆ ಸುಲಿದ್ಬಿಟ್ಟು ಹಾಕಿದ್ದೀನಿ. ಸ್ವಲ್ಪ ಟೇಸ್ಟಿಗೆ ತಕ್ಕಷ್ಟು ಉಪ್ಪು ಹಾಕಿಬಿಟ್ಟು ಸ್ವಲ್ಪ ನೀರು ಹಾಕಿ ಕ್ಲೋಸ್ ಮಾಡಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಅಂದರೆ ಮಿಕ್ಸಿ ಜಾರಲ್ಲಿ ಮಿಕ್ಸಿ ಮಾಡ್ಕೊಂಡ್ರೆ ಚೆನ್ನಾಗಿರುತ್ತೆ ಚಟ್ನಿ. ನೀವು ಇಲ್ಲಪ್ಪ ಅಂತಂದರೆ ಇದು ಖಾರದ ದುಂಡಿ ಇದ್ದರೆ, ಖಾರ ರುಬ್ಬಕ್ಕೆಲ್ಲ ಆ ಥರ ವ್ಯವಸ್ಥೆ ಇದ್ದರೆ ನೀವು ರುಬ್ಬೋ ಗುಂಡಲ್ಲೇ ರುಬ್ಕೋಬೋದು, ಚೆನ್ನಾಗಿರುತ್ತೆ, ಒಳ್ಳೆ ಟೇಸ್ಟೂ ಬರುತ್ತೆ. ಸಾಂಬಾರಾಗಲಿ ಚಟ್ನಿ ಆಗಲಿ ಸಖತ್ತಾಗಿರುತ್ತೆ. ಆದಷ್ಟು ನೀವು ಮನೆಯಲ್ಲಿ ರುಬ್ಬೋ ಗುಂಡಿ ಇದ್ದರೆ, ಒಳಕಲ್ಲು ಆ ಥರ ಎಲ್ಲ ಇದ್ದರೆ ಯೂಸ್ ಮಾಡ್ಕೊಳ್ರಿ. ಈಗ ಮಿಕ್ಸಿ ಜಾರಿಗೆ ಹೋಗಿ ನುಣ್ಣಗೆ ರುಬ್ಕೊಂಡು ಬರಬೇಕು. ರುಬ್ಕೊಂಡು ಬಂದಾಗಿದೆ ನೋಡಿ, ಇಷ್ಟು ರೆಡಿ ಆಯಿತು ಚಟ್ನಿ. ಸೂಪರಾಗಿದೆ, ಘಮ ಘಮ ಅಂತ ಸ್ಮೆಲ್ ಸಖತ್ತಾಗಿ ಬರ್ತಾಯಿದೆ. ನೀವು ಬಿಸಿ ಬಿಸಿ ರೈಸ್ ಜೊತೆನೂ ತಿನ್ಬೋದು, ಸಖತ್ತಾಗಿರುತ್ತೆ, ಒಳ್ಳೆ ಟೇಸ್ಟ್ ಕೊಡುತ್ತೆ. ಮತ್ತು ಇನ್ನೊಂದು ಏನಪ್ಪ ಅಂತಂದರೆ ಮಾಮೂಲು ನೀರು ದೋಸೆ ಆ ಥರ ಎಲ್ಲ ಮಾಡ್ಕೊತೀರಲ್ಲ, ಅದ್ರ ಜೊತೆ ನೀವು ಮಾಮೂಲು ದೋಸೆನ ಮನೇಲಿ ಮಾಡ್ಕೊತೀರ, ಅದ್ರ ಜೊತೆನೂ ಒಳ್ಳೆ ಕಾಂಬಿನೇಷನ್ ಇರುತ್ತೆ ಈ ಥರ ಚಟ್ನಿ. ನೀವು ಹುರಿಯೋದು ಅದೆಲ್ಲದಕ್ಕಿಂತ ಈ ಥರ ಟ್ರೈ ಮಾಡಿ ಒಂದು ಟೈಮ್, ಭಾಳ ಸಖತ್ತಾಗಿರುತ್ತೆ. ಈಗ ನಾವು ಸೈಡ್ ಎತ್ತಿಟ್ಬಿಟ್ಟು ಇದಕ್ಕೆ ಸ್ವಲ್ಪ ಒಗ್ಗರಣೆ ಕೊಡಬೇಕು. ಒಗ್ಗರಣೆ ಕೊಡಬೇಕು ಅಂತಂದರೆ ಒಂದು ಕಡಾಯಿ ಇಟ್ಕೊಂಡು, ಕಡಾಯಿ ಬಿಸಿ ಆದಮೇಲೆ ಒಂದು 2 ಟೇಬಲ್ ಸ್ಪೂನಷ್ಟು ಅಡುಗೆ ಎಣ್ಣೆ ಹಾಕ್ತಾಯಿದ್ದೀನಿ. ಅಡುಗೆ ಎಣ್ಣೆ ಬಿಸಿ ಆದಮೇಲೆ ಇದಕ್ಕೆ ನಾನು ಸ್ವಲ್ಪ 1 ಟೇಬಲ್ ಸ್ಪೂನಷ್ಟು ಜೀರಿಗೆ ಹಾಕ್ತಾಯಿದ್ದೀನಿ. ನೀವು ಸಾಸಿವೆ ಇಷ್ಟಪಡ್ತೀರಂದರೆ ಸಾಸಿವೆ ಜೀರಿಗೆನೂ ಹಾಕ್ಬೋದು. ನಾನು ಸಾಸಿವೆ ಜೀರಿಗೆ ಎರಡೂ ಹಾಕ್ತಾಯಿಲ್ಲ, ಜಸ್ಟ್ ಒಂದಷ್ಟೇ ಜೀರಿಗೆ ಅಷ್ಟೇ ಹಾಕ್ತಿರೋದು. ಅದಕ್ಕೆ ನಾನು ಒಂದು ಕಾಲು ಹಿಡಿಯಷ್ಟು ಕರಿಬೇವು ಹಾಕ್ತಾಯಿದ್ದೀನಿ. ಕರಿಬೇವನ್ನ ಹಾಕಿಬಿಟ್ಟು ಎಣ್ಣೆಲಿ ಫ್ರೈ ಮಾಡಿಕೊಂಡು ಗ್ಯಾಸ್ ಸ್ಟವ್ನ ಆಫ್ ಮಾಡಬೇಕು. ಇಲ್ಲ ಅಂತಂದರೆ ನಾವು ಕಡಲೆ ಹಾಕಿರ್ತೀವಲ್ಲ, ಅಚ್ಚಕಡಲೆ ಹಾಕಿರ್ತೀವಲ್ಲ, ಅಂದರೆ ಪುಟಾಣಿ ಹಾಕಿರ್ತೀವಲ್ಲ, ಹಾಗಾಗಿಬಿಟ್ಟು ಒಂಥರ ಮುದ್ದೆ ಮುದ್ದೆ ಆದಂಗೆ ಆಗುತ್ತೆ ಚಟ್ನಿ. ಹಾಗಾಗಿಬಿಟ್ಟು ಬೇಡ ಅಂಥೇಳಿ ಆಫ್ ಮಾಡ್ಕೋಬೇಕು. ಆಫ್ ಮಾಡ್ಕೊಂಡಾದಮೇಲೆ ನಾವು ಇದು ಚಟ್ನಿ ಸ್ವಲ್ಪ ಇದು ಆಗಿದೆ, ಅಂದರೆ ನಮ್ಮ ಕಡೆ ಗಟ್ಟಿ ಅಂತೀವಿ, ನೀರು ತೆಳುವಾಗಿಲ್ಲ, ಹಾಗಾಗಿಬಿಟ್ಟು ಸ್ವಲ್ಪ ನೀರು ಹಾಕಿ ನಾನು ಒಗ್ಗರಣೆಗೆ ಹಾಕಿದೆ. ಇದೇ ಒಂದು ಮೆಥಡಲ್ಲೇ ನೀವು ಒಗ್ಗರಣೆಗೆ ಹಾಕ್ರಿ, ಚೆನ್ನಾಗಿರುತ್ತೆ. ಇಲ್ಲ ಅಂತಂದರೆ ಒಗ್ಗರಣೆ ಹಾಕಿದ ಮೇಲೆ ಚಟ್ನಿ ಸರಿ ಬರಲ್ಲ. ಹಾಗಾಗಿ ಸ್ವಲ್ಪ ಹಸಿ ಕೊತ್ತಂಬರಿ ಇತ್ತು, ಅದನ್ನು ಸಣ್ಣದಾಗಿ ಕಟ್ ಮಾಡಿ ಹಾಕಿದ್ದೀನಿ. ಈಗ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ, ಸೂಪರಾಗಿರುತ್ತೆ. ಈ ಥರ ಟ್ರೈ ಮಾಡಿ ನೀವು. ನೆಕ್ಸ್ಟ್ ನಾವು ಆಲೂಗಡ್ಡೆ ಪಲ್ಯಗೆ ರೆಡಿ ಮಾಡ್ಕೋಬೇಕು. ನಾನು ಒಂದು 3 ಆಲೂಗಡ್ಡೆ ತೊಗೊಂಡು ಕುಕ್ಕರಲ್ಲೇ ನಾನು ಒಂದು ವಿಸಿಲ್ ಹಾಕಿದರೆ ಸಾಕು, ಬೇಗ ಬೆಂದ್ಬಿಡುತ್ತೆ. ಹಾಗಾಗಿ ನಾನು ಕುಕ್ಕರಲ್ಲೂ ಯೂಸ್ ಮಾಡ್ತಾಯಿದ್ದೀನಿ. ಒಂದು 3 ಆಲೂಗಡ್ಡೆ ತೊಗೊಂಡ್ರದ ಅದು ಎರಡೆರಡು ಹೋಳ ಮಾಡಿ ಹಾಕಿಬಿಟ್ಟು ಸ್ವಲ್ಪ ಉಪ್ಪು ಹಾಕಿಬಿಟ್ಟು ಕುಕ್ಕರ್ ಕ್ಲೋಸ್ ಮಾಡಿ ಗ್ಯಾಸ್ ಸ್ಟವ್ ಆನ್ ಮಾಡಿಬಿಟ್ಟು ಇಟ್ಟರೆ ಸಾಕು. ಬೇಗನೆ ಬೇಯುತ್ತೆ. ಬೇಗ ಬೆಂದಷ್ಟು ಟೈಮನ್ನು ಬೇಗ ಕವರ್ ಆಗುತ್ತೆ. ನಾವು ಮಕ್ಕಳು ಸ್ಕೂಲಿಗೆಲ್ಲ ಕಳಿಸೋ ಟೈಮಲ್ಲಿ ಅಂತೂ ತುಂಬ ಯೂಸ್ ಆಗುತ್ತೆ ಈ ಒಂದು ಮೆಥಡ್. ಈ ಟ್ರಿಕ್ ನೀವು ಯೂಸ್ ಮಾಡ್ಕೊಂಡು ನೀವು ಮನೆಯಲ್ಲೇ ಆಲೂಗಡ್ಡೆನ ಆಗಲಿ, ಇಲ್ಲ ಅಂತಂದರೆ ಮೊಟ್ಟೆ ಬೇಯಿಸ್ಬೇಕಂದ್ರೂ ಪಾತ್ರೆಯಲ್ಲಿ ಬೇಯಿಸೋದ್ಕಿಂತ ನೀವು ಇದೇ ಥರನೇ ಕುಕ್ಕರಲ್ಲೇ ಬೇಯಿಸ್ರಿ, ಬೇಗನೆ ಆಗುತ್ತೆ. ಬೇಗನೆ ಆದರೆ ಬೇಗ ಟೈಮ್ ಕವರ್ ಆಗುತ್ತೆ. ಟೈಮ್ ಕವರ್ ಆಯ್ತಂದರೆ ಬೇಗನೆ ಅಡುಗೆನೂ ಆಗುತ್ತೆ, ಬೇಗ ಊಟ ಮಾಡಿಬಿಟ್ಟು ಫ್ರೀ ಆಗ್ತೀರಾ. ಈಗ ನೋಡಿ, ಒಂದೇ ವಿಸಿಲ್ ಸಾಕು. ಬಿಸಿಯಾಗಿತ್ತು, ಪ್ರೆಷರ್ ತೆಗೆದ್ಬಿಟ್ಟು ನಾವು ಒಂದೇ ವಿಸಿಲಲ್ಲೇ ತೆಗೆದಿದ್ವಿ. ಈಗ ನೋಡಿ ಇಷ್ಟು ಬೆಂದಿದೆ. ನಾವು ಮೇಲೆಲ್ಲ ಚಿಪ್ಪೆಲ್ಲ ಬಿಡಿಸ್ಕೊಂಡ್ರೆ ಚೆನ್ನಾಗಿರುತ್ತೆ. ಈಗ ನಾನು ಮೇಲೆಲ್ಲ ಚಿಪ್ಪೆಲ್ಲ ಬಿಡಿಸ್ಕೊತಾ ಇದ್ದೀನಿ ನಿಧಾನಕ್ಕೆ. ಎಲ್ಲ ಬೆಂದಿರುತ್ತಲ್ಲ, ಹಾಗಾಗಿಬಿಟ್ಟು ಕೈಯಲ್ಲಿ ಸ್ಲೋ ನಿಧಾನಕ್ಕೆ ಬಿಡಿಸ್ಕೋಬೇಕು. ಇಲ್ಲ ಅಂತಂದರೆ ಇದು ಈ ಥರ ಆಗ್ಬಿಡುತ್ತೆ. ಅಂದರೆ ಚಿಪ್ಪೆ ಸಮೇತನೂ ಚಿಪ್ಪೆ ಜೊತೆ ಇದು ಆಲೂಗಡ್ಡೆನೂ ಬಂದ್ಬಿಡುತ್ತೆ. ಹಾಗಾಗಿಬಿಟ್ಟು ನಿಧಾನಕ್ಕೆಲ್ಲ ನೀವು ಓಪನ್ ಇದು ಮೇಲಿರೋ ಸ್ಕಿನ್ನೆಲ್ಲ ತೆಗೆದ್ಬಿಟ್ಟು ಸೈಡ್ ಎತ್ತಿಡೋಣ. ನೋಡಿ ಸ್ಕಿನ್ ಯಾವ ಥರ ಬಂದಿದೆ, ಒಂದು ಸ್ವಲ್ಪನೂ ಆಲೂಗಡ್ಡೆ ವೇಸ್ಟ್ ಆಗಿಲ್ಲ. ಈಗ ನಾವು ಸೈಡ್ ಎತ್ತಿಟ್ಬಿಟ್ಟು ಸಣ್ಣದಾಗಿ ಕಟ್ ಮಾಡ್ಕೋಬೇಕು. ಕಟ್ ಮಾಡ್ಕೊಳಕ್ಕೆ ನಾನು ನೈಫು ಮತ್ತು ಕಟ್ ಮಾಡ್ಕೊಳಕ್ಕೆ ರೆಡಿ ಮಾಡ್ಕೊತಾ ಇದ್ದೀನಿ. ನೋಡಿ, ನಿಮಗೆ ಕಟ್ ಮಾಡ್ಕೊಂಡ್ರೆ ಸರಿ ಸರಿ ಹೋಗುತ್ತೆ ಅಂತಂದರೆ ಕಟ್ ಮಾಡ್ಕೊಳ್ರಿ, ಇಲ್ಲಾಂದರೆ ನೀವು ಕೈಯಲ್ಲೇ ಇಜ್ಕೋಬೋದು. ಅಂದರೆ ಹೋಟೆಲ್ಗಳಲ್ಲೆಲ್ಲ ಕೈಯಲ್ಲೇ ಚೆನ್ನಾಗಿ ಮೆತ್ತಗೆ ಈಜಿಗ್ಬಿಟ್ಟು ಹಾಕ್ತಾರೆ. ನನಗೆ ಅದು ಇಷ್ಟ ಆಗಲ್ಲ, ಹಾಗಾಗಿಬಿಟ್ಟು ಕಟ್ ಮಾಡಿಬಿಟ್ಟೇ ಹಾಕ್ತೀನಿ. ಈಗ ನಾವು ಈಗ ಒಗ್ಗರಣೆಗೆ ರೆಡಿ ಮಾಡ್ಕೋಬೇಕು. ಈಗ ನಾನು ಒಂದು ಕಬ್ಬಿಣದ ಕಡಾಯಿ ಬಳಸ್ತಾ ಇರೋದು. ಅದು ನಿಮ್ಮ ಕಡೆ ಇದ್ದರೆ ಬಳಸ್ರಿ, ಕಬ್ಬಿಣ ಆದಷ್ಟು ಸಿಲ್ವರ್ ಆ ಥರ ಬಳಸ್ರಿ. ನಾನ್ ಸ್ಟಿಕ್ಕೆಲ್ಲ ಸ್ವಲ್ಪ ಅವಾಯ್ಡ್ ಮಾಡಿ. ಗ್ಯಾಸ್ ಸ್ಟವ್ ಆನ್ ಮಾಡ್ಕೊಂಡು ನಾನು ಒಂದು ಕಬ್ಬಿಣದ ಕಡಾಯಿ ಇಟ್ಕೊಂಡಿದ್ದೀನಿ. ಅದಕ್ಕೆ ಒಂದು 3 ಟೇಬಲ್ ಸ್ಪೂನಷ್ಟು ಅಡುಗೆ ಎಣ್ಣೆ ಹಾಕಿ ಅದಕ್ಕೆ ನಾನು ಸ್ವಲ್ಪ ಕಡಲೆಬೇಳೆ ಇತ್ತು ಅದನ್ನು ಹಾಕ್ತೀನಿ. ಕಡಲೆಬೇಳೆ ಹಾಕ್ರೆ ಸೂಪರಾಗಿರುತ್ತೆ. ಅದು ಪಲ್ಯ ತಿಂತಾ ಇರ್ಬೇಕಾದ್ರೆ ಮಧ್ಯೆ ಮಧ್ಯೆ ಬಂದರೆ ಅಂತೂ ಒಳ್ಳೆ ಟೇಸ್ಟ್ ಇರುತ್ತೆ. ಹಾಗಾಗಿ ಈಗ ಕಡಲೆಬೇಳೆನೂ ಸ್ವಲ್ಪ ಗೋಲ್ಡನ್ ಕಲರ್ ಗೋಲ್ಡನ್ ಕಲರ್ಗಿಂತ ಇರುತ್ತೆ, ಅದಕ್ಕಿಂತ ಸ್ವಲ್ಪ ಕಲರಾಗಿ ಬರುತ್ತೆ. ಆ ಥರ ಕಲರ್ ಬಂದರೆ ಸಾಕು. ಈಗ ಬಂದಾಗಿದೆ. ನಾನು ಒಂದು ಸ್ವಲ್ಪ ಕೊತ್ತಂಬರಿನೂ ಕರಿಬೇವನ್ನೂ ಹಾಕಿದ್ದೀನಿ, ಸಾರಿ, ಕರಿಬೇವನ್ನ ಹಾಕಿ ಎಣ್ಣೆಲಿ ಚೆನ್ನಾಗಿ ಫ್ರೈ ಮಾಡ್ಕೊಂಡೆ. ಈಗ ಫ್ರೈ ಆಗಿತ್ತು. ಇದಕ್ಕೆ ನಾನು ಒಂದು 4-5 ಹಸಿಮೆಣ್ಸಿನ್ಕಾಯಿನೂ ಸಣ್ಣದಾಗಿ ಕಟ್ ಮಾಡಿಬಿಟ್ಟು ಹಾಕ್ತಾಯಿದ್ದೀನಿ. ಈಗ ಕಟ್ ಮಾಡಿ ಆದಮೇಲೆ ಸ್ವಲ್ಪ ಹಸಿ ವಾಸನೆ ಹೋದರೆ ಸಾಕು. ಇದಕ್ಕೆ ನಾನು ಈರುಳ್ಳಿನೂ ಕಟ್ ಮಾಡಿ ಇಟ್ಕೊಂಡಿದ್ದೆ, ಒಂದು ಈರುಳ್ಳಿ ಆ ಸಣ್ಣದಾಗಿ ಅದನ್ನು ಹಾಕ್ತಾಯಿದ್ದೀನಿ. ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಗೋಲ್ಡನ್ ಕಲರ್ ಬರಬೇಕು ಈರುಳ್ಳಿ. ಇನ್ನೊಂದೇನಪ್ಪ ಅಂದರೆ, ನಾವು ಚಿತ್ರಾನ್ನದ ಹುಳಿ ಆದ್ರೂ ಯಾವುದೇ ಒಂದು ಹುಳಿ ಎಲ್ಲ ತಿಂಡಿಗೆ ರೆಡಿ ಮಾಡ್ಕೊತೀವಿ ಅಂತಂದರೆ ಈರುಳ್ಳಿ ಬಂದು ಒಳ್ಳೆ ಕಲರ್ ಬರಬೇಕು. ಗೋಲ್ಡನ್ ಕಲರ್ ಬಂದ್ರೇ ಟೇಸ್ಟ್ ಸಖತ್ತಾಗಿರುತ್ತೆ. ನೀವು ತಿಂಡಿ ಏನಾದರೂ ಚಿತ್ರಾನ್ನ ಈ ಥರ ಎಲ್ಲ ಮಾಡ್ಕೊಂಡ್ರು, ಈ ಥರ ಹುಳಿ ಎಲ್ಲ ರೆಡಿ ಮಾಡ್ಕೊಂಡ್ರೆ ಒಳ್ಳೆ ಟೇಸ್ಟ್ ಕೊಡುತ್ತೆ. ಆದಷ್ಟು ನಾವು ಈರುಳ್ಳಿನ ಮತ್ತು ಹಸಿಮೆಣ್ಸಿನ್ಕಾಯಿನ ಚೆನ್ನಾಗಿ ಫ್ರೈ ಮಾಡ್ಕೊಳ್ರಿ. ಇದಕ್ಕೆ ನಾನು 1 ಟೇಬಲ್ ಸ್ಪೂನಷ್ಟು, ಟೇಬಲ್ ಸ್ಪೂನ್ ಅಲ್ಲ, ಒಂದೆರಡು ಚಿಟಿಕೆಯಷ್ಟು ಅರಿಶಿನನೂ ಹಾಕ್ತಾಯಿದ್ದೀನಿ. ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಉಪ್ಪನ್ನು ಹಾಕ್ತಾಯಿದ್ದೀನಿ. ಉಪ್ಪು ಸ್ವಲ್ಪ ಕಡಿಮೆನೇ ಹಾಕ್ಕೋಬೇಕು, ಯಾಕಂದರೆ ಆಲೂಗಡ್ಡೆಗೆ ಆಲ್ರೆಡಿ ಬೇಯಿಸೋಕೆ ಹಾಕಿರ್ತೀವಿ. ಈಗ ಏನಪ್ಪ ಅಂದರೆ ಟೊಮೊಟೊ ಈರುಳ್ಳಿಗೆ ಬೇಕಲ್ಲ, ಅಷ್ಟು ಮಾತ್ರ ನಾವು ಉಪ್ಪನ್ನ ಹಾಕ್ಕೋಬೇಕು. ಸ್ವಲ್ಪ ನೋಡ್ಕೊಂಡೇ ಹಾಕ್ರಿ. ಈಗ ಟೊಮೊಟೊನ ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಒಂದು 2 ನಿಮಿಷ ಬೇಯಕ್ಕೆ ಬಿಡೋಣ. ಬೆಂದಾಯ್ತು. ಈಗ ಇದಕ್ಕೆ ನಾವು ಆಲೂಗಡ್ಡೆನ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ವಲ್ಲ, ಬೇಯಿಸಿರುವಂಥ ಆಲೂಗಡ್ಡೆನ, ಅದನ್ನು ಹಾಕಿಬಿಟ್ಟು ಮಿಕ್ಸ್ ಮಾಡ್ಕೋಬೇಕು. ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಾದಮೇಲೆ ನೀವು ಈ ಥರ ನಮ್ಗೆ ಇಷ್ಟ ಆಗಲ್ಲಪ್ಪ ಅಂತಂದರೆ ಚಟ್ನಿ ಈಜುಗ್ತೀವಲ್ಲ ಕೈಯಲ್ಲಿ, ಕೈ ಚಟ್ನಿ ಅಂತ ಈಜುಗ್ತೀವಲ್ಲ, ಆ ಥರ ನೀವು ಆದ್ರೂ ಇದು ಈಜಿಗಿದ್ರೆ ಸಾಕು, ಚೆನ್ನಾಗಿ ಮುದ್ದೆ ಮುದ್ದೆ ಆಗುತ್ತೆ. ಆ ಥರ ಆದರೂ ಹಾಕ್ಬೋದು. ಇಲ್ಲಪ್ಪ ಅಂತಂದರೆ ಈ ಥರನಾದರೂ ಕಟ್ ಮಾಡಿ ಹಾಕ್ರಿ, ಚೆನ್ನಾಗಿರುತ್ತೆ. ಇದಕ್ಕೆ ಸ್ವಲ್ಪ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಕಟ್ ಮಾಡಿಬಿಟ್ಟು ಹಾಕ್ತಾಯಿದ್ದೀನಿ. ನೀವು ಕೊತ್ತಂಬರಿ ಸೊಪ್ಪು ಇದ್ದರೆ ಹಾಕ್ಕೊಳ್ಳಿ, ಇಲ್ಲ ಅಂತಂದರೆ ಪರವಾಗಿಲ್ಲ, ಇದ್ದರೆ ಒಳ್ಳೆ ಟೇಸ್ಟ್ ಕೊಡುತ್ತೆ. ಈಗ ನೋಡಿ, ನಾನು ಒಂದು 4 ಜನಕ್ಕೆ ಆಗಷ್ಟು, ಅಂದರೆ ನನ್ನ ಮಕ್ಕಳು ಇಬ್ಬರು, ನಾನು, ನಮ್ಮ ಮನೆಯವರು, ಇಷ್ಟು 4 ಜನಕ್ಕೆ ಆಗಷ್ಟು ಈ ಪಲ್ಯನ ರೆಡಿ ಮಾಡಿಟ್ಟಿದ್ವಿ. ಈಗ ಸೈಡ್ ಎತ್ತಿಟ್ಬಿಟ್ಟು ಗ್ಯಾಸ್ ಸ್ಟವ್ ಆನ್ ಮಾಡ್ಕೊಂಡು, ನಾನು ಕಬ್ಬಿಣದ ಹಂಚು ಬಳಸ್ತಾ ಇರೋದು. ನಿಮ್ಮ ಕಡೆ ಕಬ್ಬಿಣ ಹಂಚು ಇದ್ದರೆ ಬಳಸ್ರಿ, ಚೆನ್ನಾಗಿರುತ್ತೆ. ಫಸ್ಟ್ ನಾವು ಕಬ್ಬಿಣದ ಹಂಚು ಕಂಪಲ್ಸರಿ ವಾಶ್ ಮಾಡ್ಬೇಕ್ರಿ, ಇಲ್ಲ ಅಂತಂದರೆ ಅದು ರಸ್ಟ್ ಹಿಡ್ದಂಗೆ ಆಗಿರುತ್ತೆ, ನೀರಿನ ಅಂಶ ಎಲ್ಲ ಇದ್ದು. ಹಾಗಾಗಿ ನಾವು ವಾಶ್ ಮಾಡಿಬಿಟ್ಟು ಗ್ಯಾಸ್ ಸ್ಟವ್ ಆನ್ ಮಾಡ್ಕೊಂಡು ಇಟ್ಟಿದ್ವಿ. ಈಗ ಬಿಸಿಯಾಗಿದೆ. ಇದಕ್ಕೆ ನಾನು ಈರುಳ್ಳಿ 2 ಹೋಳು ಮಾಡಿಬಿಟ್ಟು ಈ ಥರ ಕಟ್ ಮಾಡಿ, ನಾನು ಫೋರ್ಕ್ ಸ್ಪೂನ್ ಇರುತ್ತಲ್ಲ ಅದರಿಂದನೇ ಎಣ್ಣೆ ಹಚ್ಚೋಕ್ಕೆ ಯೂಸ್ ಮಾಡ್ತಾ ಇರೋದು. ನೀವು ಇಲ್ಲಪ್ಪ ಅಂತಂದರೆ ನೀವು ಒಂದು ಬಟ್ಟೆ ಬರುತ್ತೆ, ಮಾಮೂಲಿ ಕಾಟನ್ ಬಟ್ಟೆ ತೊಗೊಂಡು ಒಂದು ಕಡ್ಡಿ ಇಲ್ಲಾಂದರೆ ಯಾವುದಾದ್ರೂ ಒಂದು ಸ್ಟಿಕ್ಕು ಯಾವುದಕ್ಕಾದ್ರೂ ನೀವು ಸುತ್ಕೊಂಡು ಹಚ್ಬೋದು. ಇಲ್ಲಪ್ಪ ಅಂತಂದರೆ ನೀವು ಡೈರೆಕ್ಟಾಗಿ ಸ್ಪೂನಿಂದಾದ್ರೂ ಎಣ್ಣೆ ಹಚ್ಚಿರಿ. ಆದಷ್ಟು ನೀವು ಈರುಳ್ಳಿಯಿಂದ ಹಚ್ಚಿದರೆ ಒಳ್ಳೆ ಟೇಸ್ಟ್ ಕೊಡುತ್ತೆ ಈ ದೋಸೆ, ಇನ್ನೊಂದು ಚೆನ್ನಾಗೂ ಎದ್ದೇಳುತ್ತೆ. ನವಣಕ್ಕಿ ದೋಸೆನ ಆದಷ್ಟು ನೀವು ಈ ಥರ ಕಬ್ಬಿಣದ ಹಂಚಲ್ಲೇ ನೀವು ಬಳಸಿದರೆ ತುಂಬ ಚೆನ್ನಾಗಿರುತ್ತೆ. ಈ ಥರ ಕಬ್ಬಿಣದ ಹಂಚಲ್ಲೇ ನೀವು ದೋಸೆ ಹಾಕಿದರೆ ಒಳ್ಳೆ ಟೇಸ್ಟ್ ಕೊಡುತ್ತೆ, ಸಖತ್ತಾಗಿರುತ್ತೆ. ನೀವು ನಾನ್ ಸ್ಟಿಕ್ಕಲ್ಲೆಲ್ಲ ಬಳಸಿದರೆ ನಾನ್ ಸ್ಟಿಕ್ಕಿಂದ ತುಂಬ ಆರೋಗ್ಯಕ್ಕೆ ಹಾನಿಕರ. ಅಂತಂದರೆ ಕ್ಯಾನ್ಸರು ಆ ಥರ ಎಲ್ಲ ಕಾಯಿಲೆಗಳು ಬರೋ ಚಾನ್ಸಸ್ ತುಂಬಾ ಇರುತ್ತೆ. ಈಗಿನ ವಾತಾವರಣಕ್ಕೆ ಪ್ರತಿಯೊಬ್ಬರಿಗೂ ಅದೇ ಥರನೇ ಪ್ರಾಬ್ಲಮ್ಸ್ ಕಾಣ್ಕೊತ ಇರೋದು. ಆದಷ್ಟು ನೀವು ನಾನ್ ಸ್ಟಿಕ್ ಅವಾಯ್ಡ್ ಮಾಡಿ ಕಬ್ಬಿಣದ ಆದಷ್ಟು ಬಳಸ್ರಿ. ಈಗ ನಾನು ದೋಸೆ ಹಾಕಿಬಿಟ್ಟು ಲಿಡ್ ಮೇಲೆ ಒಂದು ಪ್ಲೇಟ್ ಮುಚ್ಚಿ ಕ್ಲೋಸ್ ಮಾಡಿದ್ದೆ. ಈಗ ನೋಡಿ ಈ ಥರ ಬಂದಿದೆ, ಒಳ್ಳೆ ಇದು ಜೇನಿನ ಗೂಡು ಬರುತ್ತಲ್ಲ ಆ ಥರ ಬಂದಿದೆ ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ. ನೀವು ಇದೇ ಥರ ನೀವು ಮನೇಲಿ ಟ್ರೈ ಮಾಡಿ. ನಿಮಗೆ ಕ್ರಂಚಿ ಇನ್ನೂ ಬೇಕಪ್ಪ ಅಂತಂದರೆ ಇನ್ನೂ ಸ್ವಲ್ಪ ಕ್ರಂಚಿಯಾಗಿ ಮಾಡ್ಕೋಬೋದು. ನಾನೀಗ ದೋಸೆ ಹಂಚಿಗೆ ಎಣ್ಣೆ ಹಚ್ಚದೇ ಮಾಡ್ತಾಯಿದ್ದೀನಿ, ಸಖತ್ತಾಗಿ ಬರುತ್ತೆ, ಒಳ್ಳೆ ಟೇಸ್ಟನ್ನು ಬರುತ್ತೆ. ಕೆಲವೊಬ್ಬರು ಎಣ್ಣೆ ಇಷ್ಟಪಡದೇ ಇರೋರಿಗೆ ಇದು ಯೂಸ್ ಆಗುತ್ತೆ. ಫಸ್ಟ್ ಮಾತ್ರ ನೀವು ಎಣ್ಣೆ ಹಚ್ಬೋದು, ಆಮೇಲೆ ಏನು ಎಣ್ಣೆ ಹಚ್ಚೋದೇನು ಬೇಡ, ಅದಟ್ಟಿಗೆ ಅದೇ ಎದ್ದೇಳುತ್ತೆ. ಈ ಥರ ಲಿಡ್ ಮೇಲೆ ಕ್ಲೋಸ್ ಮಾಡಿದರೆ ಮಾತ್ರ, ಇಲ್ಲ ಅಂತಂದರೆ ಎದ್ದೇಳಲ್ಲ, ಚೆನ್ನಾಗಿ ಎದ್ದೇಳಲ್ಲ, ಇಲ್ಲಾಂದರೆ ಕಿತ್ತೋಗೋದು ಆ ಥರ ಎಲ್ಲ ಆಗುತ್ತೆ. ಈಗ ನೋಡಿ, ಈಗ ಲಿಡ್ ಓಪನ್ ಮಾಡಿ ಆಗಿದೆ. ಈಗ ನೋಡಿ ಸುತ್ತಲೂ ಯಾವ ಥರ ಬಿಟ್ಕೊತಾ ಇದೆ. ಈಗ ಓಪನ್ ಮಾಡಿ ನೋಡಿ, ಆ ಥರ ಬಿಟ್ಕೊಂಡ್ರೆ ಸಾಕು, ಚೆನ್ನಾಗಿ ಎದ್ದೇಳುತ್ತೆ. ನೀವು ಸ್ವಲ್ಪ ಆದಷ್ಟು ಕಡಿಮೆ ಫ್ಲೇಮನ್ನೇ ಇಟ್ಕೋಬೇಕು. ಈ ದೋಸೆ ಅಂತೂ ತುಂಬ ಕಾದಿರುತ್ತೆ, ಸೀದೋಗ್ಬಿಡುತ್ತೆ ಇಲ್ಲ ಅಂತಂದರೆ. ಈಗ ನೋಡಿ, ಇದು ಅಷ್ಟೇ ಎಷ್ಟು ಸ್ಮೂತಾಗಿ ಬಂದಿದೆ ನೋಡಿ. ಎಣ್ಣೆ ಹಚ್ಚದೇ ಇದ್ರೂ ಅಷ್ಟು ಸ್ಮೂತಾಗಿ ಬಂದಿದೆ, ಒಳ್ಳೆ ಜೇನಿನ ಗೂಡು ಥರ ಬಂದಿದೆ ನೋಡಿ. ನೋಡಿ, ಈ ಮಾಮೂಲು ಅಕ್ಕಿ ದೋಸೆ ಥರನೇ ಬಂದಿದೆ, ಏನು ಡಿಫ್ರೆಂಟ್ ಏನಿಲ್ಲ, ಒಳ್ಳೆ ಟೇಸ್ಟ್ ಇರುತ್ತೆ. ಆ ಮಾಮೂಲು ಅಕ್ಕಿ ದೋಸೆಗಿಂತನೂ ಒಳ್ಳೆ ಟೇಸ್ಟ್ ಇರುತ್ತೆ. ನೀವು ಮನೆಯಲ್ಲಿ ಆರಾಮಾಗಿ ಟ್ರೈ ಮಾಡಿ. ನಾ ಇದ್ರ ಜೊತೆ ನೋಡಿ ಕಾಯಿ ತುರಿ ಚಟ್ನಿ, ಮಾಮೂಲು ತರಕಾರಿ ಸಾಂಬಾರು, ಅಂದರೆ ಕುರ್ಮ ಥರನೇ ಮಾಡಿರೋದು, ಅದ್ರ ಜೊತೆ ಆಲೂಗಡ್ಡೆ ಪಲ್ಯ ಒಳ್ಳೆ ಟೇಸ್ಟ್ ಇರುತ್ತೆ. ನೀವು ಟ್ರೈ ಮಾಡಿ ಮನೆಯಲ್ಲಿ, ಮಿಸ್ ಮಾಡದೆ ಈ ವಿಡಿಯೋನ ಕೊನೆ ತನಕ ನೋಡೋದಕ್ಕೆ thank you. ನನ್ನ ವಾಯ್ಸ್ ಜೊತೆ ನನ್ನ ಮಕ್ಕಳ ವಾಯ್ಸನ್ನು ತುಂಬ ಡಿಸ್ಟರ್ಬ್ ಆಗ್ತಾಯಿದೆ ಅನಿಸುತ್ತೆ. ಏನಾದರೂ ತಪ್ಪಿದರೆ ಕ್ಷಮಿಸಿಬಿಡಿ. ಆದಷ್ಟು ಸಿರಿಧಾನ್ಯವನ್ನು ಬಳಸಿ ನಮ್ಮ ಆರೋಗ್ಯ ನಾವು ಕಾಪಾಡ್ಕೋಬೇಕು. Thank you.